ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. ನಾನಿವತ್ತು ನಿಮಗೆ ಮಸಾಲಾ ಪಾಪಟನ್ನು ಮನೆಯಲ್ಲೇ ಹೇಗೆ ಮಾಡಿಕೊಳ್ಳುವುದು ಅನ್ನೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಮನೆಯಲ್ಲಿ ಇರುವಂಥ ಹಪ್ಪಳಗಳನ್ನು ಬಳಸ್ಕೊಂಡು ನಾವು ಮಸಾಲಾ ಪಾಪಟನ್ನು ಮಾಡ್ಕೋಬೋದು. ಒಂದು ಬೌಲ್ ಒಂದು ಟೊಮೊಟೊ ಹಣ್ಣು ತೊಗೊಂಡಿದ್ದೀನಿ, ಹಾಗೆ ಕೊತ್ತಂಬರಿ ಸೊಪ್ಪು, ಹಾಗೆ ಈರುಳ್ಳಿ, ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಅಚ್ಕಾರದ ಪುಡಿಯನ್ನು ಹಾಕಿಬಿಟ್ಟು ಅದಕ್ಕೆ ಸ್ವಲ್ಪ ಜೀರಾ ಪೌಡ್ರರು ಅಥವಾ ಚಾಟ್ ಮಸಾಲ ಪೌಡ್ರ್ ಯಾವುದಾದ್ರೂ ಒಂದನ್ನು ಬಳಸ್ಬೋದು. ಹಾಗೆ ಇಷ್ಟನ್ನು ಹಾಕಿಬಿಟ್ಟು ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡ್ಕೋಬೇಕು. ಸಖತ್ತು ಟೇಸ್ಟಾಗಿರುತ್ತೆ. ಊಟಕ್ಕಂತೂ ಸಖತ್ತಾಗಿರುತ್ತೆ. ಮೊಸರನ್ನ ಮಾಡಿಕೊಂಡಾಗ ಈ ರೀತಿಯಾಗಿ ಮಸಾಲ ಪಾಪಟ್ ಮಾಡಿಕೊಂಡ್ರೆ ಊಟ ತುಂಬ ಚೆನ್ನಾಗಿ ಊಟ ಮಾಡಬಹುದು, ಹಾಗೆ ರುಚಿಯಾಗೂ ಇರುತ್ತೆ. ಜೊತೆಗೆ ಸಂಜೆ ಟೈಮಲ್ಲೋ ಅಥವಾ ಈವ್ನಿಂಗ್ ಟೈಮಲ್ಲಿ ಈ ಥರವಾಗಿ ಮಸಾಲ ಪಾಪಟನ್ನು ಕೂಡ ಮಾಡ್ಕೋಬೋದು. ಹಾಗೆ ಇದಕ್ಕೊಂದು ಸ್ವಲ್ಪ ಲೆಮನನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಟೇಸ್ಟಿಗೆ ಸಖತ್ ಟೇಸ್ಟ್ ಆಗುತ್ತೆ. ನೆಕ್ಸ್ಟು ಇಲ್ಲಿ ನಾವು ನಮಗೆ ಯಾವುದಾದ್ರೂ ಹಪ್ಪಳ ತೊಗೋಬೋದು. ನಾನಿಲ್ಲಿ ಅಕ್ಕಿ ಹಪ್ಪಳವನ್ನು ತೊಗೊಂಡಿದ್ದೀನಿ. ಹಾಗೆ ಇಲ್ಲಿ ನಾನು ಗ್ಯಾಸಲ್ಲಿ ಹಾಗೆ ಸುಟ್ಕೊಂಡಿರುವಂಥ ಹಪ್ಪಳವನ್ನು ತೊಗೊಂಡಿದ್ದೀನಿ. ತೊಗೊಂಡ್ಬಿಟ್ಟು ಅದಕ್ಕೆ 1 ಟೇಬಲ್ ಸ್ಪೂನಷ್ಟು ತುಪ್ಪವನ್ನು ಹಾಕಿದ್ದೀನಿ. ಹಾಕಿಬಿಟ್ಟು ನಾನು ರೆಡಿ ಮಾಡಿ ಇಟ್ಕೊಂಡಿರುವಂಥ ಮಸಾಲೆ ಇದೆಯಲ್ಲ ಟೊಮೊಟೊ ಹಣ್ಣಿಂದು, ಅದನ್ನು ಅದ್ರ ಮೇಲ್ಗಡೆ ಹಾಕ್ತಾಯಿದ್ದೀನಿ. ಹಾಗೆ ಎಲ್ಲ ಕಡೆ ಸ್ಪ್ರೆಡ್ ಮಾಡಬೇಕು. ಓಕೆ, ಸಖತ್ತಾಗಿರುತ್ತೆ. ಊಟದ ಜೊತೆ ಒಂದು ಸಲ ಟ್ರೈ ಮಾಡಿ ನೋಡಿ ಹೇಗಿದೆ ಅಂತ ಹೇಳಿ. ಜೊತೆಗೆ ಇದು ಹೇಗೆ ಬಂದಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಮನೇಲೂ ಒಂದು ಸಲ ನೀವು ಟ್ರೈ ಮಾಡಿ ನೋಡಿರಿ, ಸಖತ್ತು ಟೇಸ್ಟಾಗಿರುತ್ತೆ. Okay, thank you.